ಶಾಸಕರು ಹಾಗೂ ಪ್ರಾಧಿಕಾರದ ಸದಸ್ಯರಾದ ಕೆ ಹರೀಶ್ ಗೌಡ ಅವರು ಇಂದು ಮೈಸೂರಿನ ಜಲದರ್ಶಿನಿ ಹೊಸ ಕಟ್ಟಡದ ಸಭಾಂಗಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಐವತ್ತು ಐವತ್ತರ ಅನುಪಾತದಲ್ಲಿ ನಿವೇಶನ ನೀಡಲು ಹಾಗೂ ಪರಿಹಾರ ನೀಡಲು ಎರಡು ಸಾವಿರದ ಹದಿನೈದರಲ್ಲೇ ಗೆಜೆಟ್ ನೋಟಿಫಿಕೇಶನ್ ಆಗಿತ್ತೆಂದು ಶಾಸಕ ಹರೀಶ್ ಗೌಡ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಮುಡಾ ಹಗರಣದ ಬಗ್ಗೆ ಈಗಾಗಲೇ ತನಿಖೆ ನಡೆಯುತ್ತಿದ್ದು, ಇದಕ್ಕೆಲ್ಲ ಅಧಿಕಾರಿಗಳೇ ಕಾರಣ ಎಂದು ಮುಡಾ ಅಧ್ಯಕ್ಷ ಕೆ ಮರಿಗೌಡ ಆರೋಪಿಸಿದರು. ಶಾಸಕ ಡಾಕ್ಟರ್ ಡಿ ತಿಮ್ಮಯ್ಯ, ಎಬಿ ರಮೇಶ್, ಬಂಡಿ ಸಿದ್ದೇಗೌಡ ಹಾಗೂ ಇತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇವತ್ತು ತಾವು ಕರೆದಿರ್ತಕ್ಕಂಥ ಉದ್ದೇಶ, ಮುಡಾದಲ್ಲಿ ಸೈಟ್ ವಿಜ ವಿತರಣೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ, ಕೋಟ್ಯಾಂತರ ರೂಪಾಯಿ ಸ ನಷ್ಟ ಆಗಿರ್ತಕ್ಕಂಥ ಹಿನ್ನೆಲೆ ಇದೆ ಅಂಥೇಳಿ ಮಾಧ್ಯಮದ ಮೂಲಕ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಮುಡಾ ಅಧ್ಯಕ್ಷನಾಗಿ ಅದನ್ನು ಜನರಿಗೆ ಮತ್ತು ನಿಮಗೆ ತಿಳಿಸ್ತಕ್ಕಂಥದ್ದು, ಪ್ರತಿಕ್ರಿಯಿಸ್ತಕ್ಕಂಥದ್ದು ನನ್ನ ಕರ್ತವ್ಯ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಇವತ್ತು ಯಾವ ನಿಮ್ಮ ಮಾಧ್ಯಮದ ಮೂಲಕ ಮುಡಾದ ಹಗರಣ ಆಗಿದೆ ಅಂತ ಹೇಳ್ತಕ್ಕಂಥ ಒಂದು ಪ್ರತಿವತ್ತು ಅದನ್ನು ನಾನು ಸಂಬಂಧಪಟ್ಟ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಗಮನ ತಂದು ಈ ರೀತಿ ಪತ್ರಿಕೆಯಲ್ಲಿ ಬಂದಿದೆ, ಅದನ್ನು ತನಿಖೆ ಅದನ್ನು ಕ್ರಮವಹಿಸಬೇಕು ಅಂತ ಹೇಳಿದಾಗ ಸಂಬಂಧಪಟ್ಟ ಇಲಾಖೆ ಸಚಿವರಾದಂಥ ಬೈರತಿ ಬಸವರಾಜ್ ಸುರೇಶ್ರವರನ್ನು ಕಳಿಸಿ ಅದು ಸಭೆ ಮಾಡಿ ಪರಿಶೀಲನೆ ಮಾಡಿ ಅವರು ಒಂದು ಒಂದು ಎಂಕ್ವೈರಿ ಕಮಿಟಿಯನ್ನು ಕೂಡ ಪ್ರಾರಂಭ ಆಗಿದೆ. ಎಂಕ್ವೈರಿ is going on, ನಡೀತಾ ಇದೆ. ಎಂಕ್ವೈರಿ ನಡೀತಕ್ಕಂಥ ಸಂದರ್ಭದಲ್ಲಿ ಅದನ್ನು ನಾವು ಮೂಡಾದಲ್ಲೇ ಕರಿಬಾಯಿತು ಸಭೆನ, ಯಾಕೆ ಅಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಮಾಡ್ತೀವಿ. ಅದನ್ನು ಮುಡಾ ಯಾವ ಒಂದು ಹಗರಣ ಆಗಿರ್ತಕ್ಕಂಥದ್ದು ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಸೈಟ್ ನಿವೇಶನ ಹಂಚಿಕೆ ಆಗಿರ್ತಕ್ಕಂಥದ್ದು ಏನು ಮಾಧ್ಯಮದ ಮೂಲಕ ಬಂದಿದೆ, ಅದೆಲ್ಲವೂ ಕೂಡ ಎಂಕ್ವೈರಿ ನಡೀತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ನಾವು ಮತ್ತೆ ಈ ಸಭೆಗೆ ತರ್ತಕ್ಕಂಥ ಅಗತ್ಯ ಇಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ, ಇನ್ನು ಈ ಒಂದು ಸುದ್ದಿ ಮಾಧ್ಯಮದ ಮೂಲಕ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರ ಶ್ರೀಮತಿ ಅವರ ಏನು ಕಾನೂನು ಚೌಕಟ್ಟಿನಲ್ಲಿ ತರ್ಟಿ ಫಿಫ್ಟಿ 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 ಇದರಲ್ಲಿ ನಮ್ಮ ಅದು ಅನುಮತಿ ಕೂಡ ಅವ್ರಿಗೆ ಸೈಟ್ ನಿವೇಶನ ನಿವೇಶನ ಹಂಚಿಕೆ ಆಗಿತ್ತು. ಅದ್ರ ಬಗ್ಗೆ ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಕ್ಕಂಥ, ಯಾಕೆಂದರೆ ಮುಡಾ ಅಧ್ಯಕ್ಷನಾಗಿ ಮುಡಾ ಸದಸ್ಯರಾಗಿ ನಾವು ಸ್ಪಷ್ಟೀಕರಣ ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಆ ಸಾ ಒಂದು ಅದರ ಪ್ರಯುಕ್ತವಾಗಿ ಮಾನ್ಯ ಸದಸ್ಯರಾದ ನಮ್ಮ ಹರೀಶ್ ಗೌಡರು ಮತ್ತು ರಮೇಶ್ ಬಂಡಿ ಸಿದ್ದೇಗೌಡರು, ತಿಮ್ಮಯ್ಯನವರು ಕೂಡ ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ವ್ಯವಸ್ಥೆಯೂ ಆಗುತ್ತೆ. ತಾವೆಲ್ಲರೂ ಕೂಡ ಸಹಕರಿಸಬೇಕಂತ ಹೇಳಿ ಕೈ ಮಾಡ್ತೇನೆ.
ಅದೇ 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 ಎರಡು ಸಾವಿರದ ಹದಿನೈದರಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗಿರ್ತಕ್ಕಂಥದ್ದು. ಏನು ಹಿಂದೆ ಸರ್ಕಾರ ತೀರ್ಮಾನ ಮಾಡಿರ್ತದೆ, ಸಿಕ್ಸ್ಟಿ ಮತ್ತು ಫಾರ್ಟಿ ರೇಷಿಯೋದಲ್ಲಿ ಮೂಡಾಗೆ ಸಿಕ್ಸ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟು ರೈತರಿಗೆ ಕೊಡಬೇಕು ಅಂತ ಏನು ಗೆಜೆಟ್ ನೋಟಿಫಿಕೇಷನ್ ಹಿಂದೆ ಆದೇಶ ಆಗಿರ್ತದೆ. ಅದನ್ನ ಪರಿಶೀಲನೆ ಮಾಡಿ ಐವತ್ತು ಐವತ್ತರ ಅನುಪಾತದಲ್ಲಿ ಮಾಡಬೇಕು ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ. ಅದ್ರ ಮೇಲೆ ಸುಂದರಮ್ಮ ಅಂತೇಳಿ ಈ ಅನುಪಾತದ ಪ್ರಕಾರ ನಾನು ಜಮೀನನ್ನ ನಮ್ಮ ಗಮನಕ್ಕೆ ತರದೇ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿದ್ದೀರಿ, ಮೂಡದಲ್ಲಿ ಹಂಚಿದಿರಿ ಅಂತೇಳಿ
ಸರಿ,
ಅವರು ಅರ್ಜಿಯನ್ನು ಕೊಟ್ಟು, ಜೊತೆಗೆ ನಾವು ಮಾ ಏನೂ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದ್ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ. ಸುಮಾರು ರಾಂಪುರದ ಜಮೀನು ಎರಡು ಎಕರೆ, ಶ್ರೀರಾಮ್ಪುರ ಜಮೀನು
ಶ್ರೀರಾಮ್ಪುರ.
ಸರ್, ಅದು ಗೆಜೆಟ್ ಅಲ್ಲಿ ಹಿಂದೆಯವ್ರಿಗೂ ಕೊಡ್ಬೋದು ಅಂತ ಮಾಡುತ್ತಾ ಅಥವಾ ಅಲ್ಲಿಂದ ಹೊಸದಾಗಿರತಕ್ಕಂಥ ಲೇಔಟ್ ಕೊಡ್ಬೇಕು ಅಂತ ಮಾಡುತ್ತಾ?
ಎ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಮತ್ತು ಎರಡು ಸಾವಿರದ ಹದಿನೈದು ಅಲ್ಲಿ ಅಲ್ಲಿ ತನಕ ಯಾವುದು ಜಮೀನು ಕೊಟ್ಟಿರೋದಿಲ್ಲ.
ಮೈಕ್ ಮೇಲೆ ಮಡ್ಕೊಳ್ಳಿ, ಮೈಕ್ ಮೇಲೆ ಮಡ್ಕೊಳ್ಳಿ.
ಅಲ್ಲಿ ತನಕ ಅವರ ಗಮನಕ್ಕೆ ತರ್ದಾನೆ, ಯಾರನ್ನ ಲ್ಯಾಂಡ್ ಅಕ್ವಿಷನ್ ಆಗ್ದಾನೆ ನಾವೇ ಮೂಡಾದಿಂದ ಏನು ನಾವು ಲ್ಯಾಂಡ್ ಅದನ್ನು ಡೆವಲಪ್ ಮಾಡಿಬಿಟ್ಟಿದ್ದೀವಿ, ಅವ್ರಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಡಬೇಕು ಅಂತ ಮಾಡಿರ್ತದೆ. ಅದು ಎರಡು ಸಾವಿರದ ಇದಿದೆ.
ಆ ಗೆಜೆಟ್ ಅಲ್ಲಿ ಅದು ಅದಾಗಿದ್ಯಾ? ಅದೊಂದು ಕಾಪಿ ಕೊಡಿ ಸರ್ ಅದು.
ಇಲ್ಲಿ ಗೆಜ್ಜೆ ಏನು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಾವು ಭೂಮಿ ಕೊಡಬೇಕು ಅಂತ ಅನ್ನೋದನ್ನ ನೋಡಿ, ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ಕೂಡ ಆ್ಯಕ್ಟ್ ಆಗುತ್ತೆ. ಅದರಲ್ಲಿ ನಾವು ಯಾರು ಭೂಮಿ ಕಳ್ಕೊಂಡಿರ್ತಾರೆ ರೈತರು, ಅವ್ರಿಗೆ ಭೂಮಿನ ಕೊಳ್ಳೇಬೇಕು, ಬದಲಿ ನಿವೇಶಗಳನ್ನ ಹಂಚಿಕೆನ ಮಾಡಲೇಬೇಕು ಅಂತ ಅನ್ನೋದು ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ಆಗುತ್ತೆ. ಹತ್ತೊಂಬತ್ತು ತೊಂಬತ್ತೊಂದರಲ್ಲಿ ಯಾರು ಮೂಡಾ ಮೂಡಾಗೆ ಭೂಮಿನ ಕೊಟ್ಟಿರ್ತಾರೆ ಒಪ್ಪಂದದ ಮೇರೆಗೆ, ಪರಸ್ಪರ ಒಪ್ಪಂದದ ಮೇರೆಗೆ ನೈನ್ಟೀನ್ ನೈಂಟಿ ಒನ್ನಲ್ಲಿ, ಅವಾಗ ಎಕರೆಗೆ ಒಂದು ಸೈಟ್ ಕೊಡಬೇಕು ಅಂತ ಅಂದ್ಬಿಟ್ಟು ಪ್ರೋತ್ಸಾಹಕ ನಿವೇಶನವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ಆಗಿರ್ತದೆ. ಇವ್ರು ಡಿನೋಟಿಫೈ ಆಗಿರುವಂಥವಕ್ಕೆ, ಹಿಂದಕ್ಕೆ ನಾವು ಡಿನೋಟಿಫಿಕೇಶನ್ ಆಗಿರುವಂಥವಕ್ಕೆ ಮತ್ತೆ ಇವರು ಉಪಯೋಗಿಸ್ಕೊಂಡ್ಬಿಟ್ಟಿದ್ರೆ, ಪ್ರಾಧಿಕಾರ ಉಪಯೋಗಿಸ್ಕೊಂಡಿದ್ರೆ ಅವ್ರಿಗೆ ಬದಲಿಯಾಗಿ ಭೂಮಿ ಕೊಡಬೇಕು ಅಂತ ಅಂದ್ಬಿಟ್ಟು ಆ್ಯಕ್ಟ್ ಆಗುತ್ತೆ ನೈ ನೈನ್ಟೀನ್ ಏಯ್ಟಿ ನೈನಲ್ಲಿ. ಅದನ್ನು ಕೊಡೋಕ್ಕಾಗೋದಿಲ್ಲ, ಮೂಡಾಗೆ ಲಾಸ್ ಆಗುತ್ತೆ, ಪ್ರಾಧಿಕಾರಕ್ಕೆ ಲಾಸ್ ಆಗುತ್ತೆ ಅಂತ ಅನ್ನೋದನ್ನು ಮನಗಂಡು ಫಾರ್ಟಿ ಸಿಕ್ಸ್ಟಿ ರೇಷಿಯೋಲ್ಲಿ ಕೊಡಬೇಕು ಅಂತ ಅಂದ್ಬಿಟ್ಟು ನೈನ್ಟೀನ್ ಏಯ್ಟಿ ನೈನಲ್ಲೇ ಮತ್ತೆ ಇನ್ನೊಂದು ರೆಸಲ್ಯೂಷನ್ ಪಾಸ್ ಆಗುತ್ತೆ. ಅದಾದ ನಂತರ ಸಾಮಾನ್ಯವಾಗಿ ಸುಮಾರು ಜನ ಯಾರು ಭೂಮಿ ಕಳ್ಕೊಂಡಿರ್ತಾರೆ, ಡಿನೋಟಿಫಿಕೇಷನ್ ಆದಮೇಲೂ ಭೂಮಿ ಕಳ್ಕೊಂಡಿರ್ತಾರೆ, ಅವ್ರಿಗೆಲ್ರಿಗೂ ಬದಲಿಯಾಗಿ ಜಾಗವನ್ನು ಕೊಟ್ಕೊಂಡು ಬರ್ತಾ ಇರ್ತದೆ ಸರ್ಕಾರ ಸರ್ಕಾರ ಮತ್ತು ಪ್ರಾಧಿಕಾರ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಫಾರ್ಟಿ ಸಿಕ್ಸ್ಟಿಗೆ ಒಪ್ಪಲ್ಲ ರೈತರುಗಳು. ಫಾರ್ಟಿ ಸಿಕ್ಸ್ಟಿಗೆ ಒಪ್ಪದೇ ಇದ್ದಾಗ ಪ್ರಾಧಿಕಾರದ ಸಭೆಯಲ್ಲಿ, ಪ್ರಾಧಿಕಾರದ ಅವತ್ತು ಪ್ರಾಧಿಕಾರದಲ್ಲಿ ಯಾರು ಕಮಿಷನರ್ ಆಗಿರ್ತಾರೆ, ಅವರು ಐವತ್ತು ಐವತ್ತು ಅನುಪಾತದಲ್ಲಿ ಕೊಡಬೇಕು ಅಂತ ಅಂದ್ಬಿಟ್ಟು ಪ್ರೋತ್ಸಾಹಕವಾಗಿ ರೈತರುಗಳಿಗೆ ಉಪಯೋಗ ಆಗಬೇಕು ಅಂತ ಅಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತನೇ ಇಸ್ವಿಲಿ ಅದೊಂದು ನಿರ್ಣಯ ಮಂಡಿಸ್ತಾರೆ. ಆ ನಿರ್ಣಯದ ಪ್ರಕಾರ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಇವತ್ತುವರೆಗೆ ಯಾರ್ಯಾರು ಭೂಮಿಯನ್ನು ಕಳ್ಕೊಂಡಿರ್ತಾರೆ, ಭೂಮಿಯನ್ನು ಪ್ರಾಧಿಕಾರ ವಹಿಸ್ಕೊಂಡಿರ್ತದೆ, ಅಂಥವ್ರು ಕೊಡುವಂಥ ಕೆಲಸನ ಮಾಡ್ಕೊಂಡು ಬರ್ತೈತೆ.
ಅರ್ಜಿ ಯಾವಾಗ ಹಾಕಿದ್ರೆ ಹೇಳ್ತಾರೆ. ಪಾರ್ವತಮ್ಮ
ಇವತ್ತೇನು ನಮ್ಮ ಮುಖ್ಯಮಂತ್ರಿಗಳವ್ರ ಮೇಲೆ ಮತ್ತು ನಮ್ಮ ಮುಖ್ಯಮಂತ್ರಿಯವ್ರ ಮನೆಯವ್ರ ಮೇಲೆ, ನಮ್ಮ ಡಾಕ್ಟರ್ ಯತೀಂದ್ರ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ.
ಎರಡು ಸಾವಿರದ ಹದಿನಾಲ್ಕು.
ಅದ್ರ ವಿಚಾರವಾಗಿ ಹೇಳಬೇಕು ಅಂತಂದರೆ ನಿಮಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅರ್ಜಿ ಹಾಕ್ತಾರೆ
ಸುಂದರಮ್ಮ ಅಂತ.
ಪಾ ಪಾರ್ವತಮ್ಮನವರು. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಅರ್ಜಿ ಹಾಕ್ತಾರೆ. ಇವ್ರದ್ದು ಮೂರು ಎಕರೆ ಹದಿನಾರು ಕುಂಟೆ ಭೂಮಿ ಇರ್ತದೆ. ಸರ್ವೆ ನಂಬರು ನಾನ್ನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಭೂಮಿ ಇರ್ತದೆ.
ಅರವತ್ನಾಲ್ಕು, ಒಂದು ಮೂರು ಎಕರೆ ಹದಿನಾಲ್ಕು.
ಆ ಭೂಮಿಯನ್ನು ನೋಟಿಫಿಕೇಷನ್ ಆಯ್ತದೆ. ನೋಟಿಫಿಕೇಷನ್ ಆದಮೇಲೆ ತಿರ್ಗಾ ಡಿನೋಟಿಫಿಕೇಷನ್ ಆಗುತ್ತೆ. ಇವರು ಪರ್ಚೇಸ್ ಮಾಡಿರ್ತಾರೆ. ಯಾರು? ಮಲ್ಲಿಕಾರ್ಜುನ್ ಅಂತ ಅಂದ್ಬಿಟ್ಟು ಪಾರ್ವತಮ್ಮನವರ ತಮ್ಮನಾದಂಥ ಮಲ್ಲಿಕಾರ್ಜುನ್ ಅವರು ಪರ್ಚೇಸ್ ಮಾಡಿರ್ತಾರೆ. ಅದನ್ನು ದಾನವಾಗಿ ಪಾರ್ವತಿ ಮೇಡಮ್ಗೆ ಕೊಡ್ತಾರೆ. ಅದಕ್ಕೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲೇನೆ ಅರ್ಜಿ ಹಾಕ್ತಾರೆ, ನನ್ನ ಭೂಮಿಯನ್ನು ಡಿನೋಟಿಫಿಕೇಷನ್ ಆಗಿರೋಂಥ ಭೂಮಿನ ನೀವು ಉಪಯೋಗಿಸ್ಕೊಂಡಿದ್ದೀರ ಪ್ರಾಧಿಕಾರದವರು ಅಂತ. ಅವತ್ತು ಯಾರು ಮುಖ್ಯಮಂತ್ರಿಗಳಿದ್ದಿದ್ದು? ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಸ್ವತಃ ಹೆಂಡತಿಗೆ ಪ್ರೋತ್ಸಾಹ ಮಾಡೋಕ್ಕೆ ಹೋಗಲ್ಲ ಅವರು, ಕಾನೂನಾತ್ಮಕವಾಗಿ ಏನೈತೆ ಅದನ್ನು ಅವ್ರು ಪಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಯ್ತಾರೆ. ಅದೇ ಇಸ್ವಿಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲೇನೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಎರಡು ಎಕರೆ ಹದಿನಾರು ಕುಂಟೆ ಶ್ರೀರಾಮ್ಪುರ ವಿಲೇಜಲ್ಲಿ ಇರ್ತದೆ, ಸುಂದ್ರಮ್ಮ ಅಂತ. ಅವರು ಸರ್ವೆ ನಂಬರ್ ನೂರ ಎಂ ಇಪ್ಪತ್ತೆಂಟು ಬಾರ್ ಒಂದು ಎ. ಅವರು ಕೋರ್ಟಲ್ಲಿ ಕೋರ್ಟ್ ಆರ್ಡರ್ ಆಗೈತೆ, ಎರಡು ಎರಡು ಎಕರೆ ಹದಿನಾರು ಕುಂಟೆ ಭೂಮಿನ ವಾಪಸ್ ಪಡೆಯುವಂಥ ಕೆಲಸ ಮಾಡ್ತಾರೆ. ಕೋರ್ಟ್ ಆರ್ಡರ್ ಆಗಿ ಅವ್ರಿಗೆ ಎರಡು ಎಕರೆ ಹದಿನಾಲ್ಕು ಹದಿನೆಂಟು ಕುಂಟೆ ವಾಪಸ್ ಬರ್ತದೆ. ಯಾರಿಗೆ? ಸುಂದ್ರಮ್ಮ ಅನ್ನೋರಿಗೆ. ಪಾರ್ವತಮ್ಮನವ್ರನ್ನು ಅದೇ ರೀತಿ ಅರ್ಜಿ ಹಾಕ್ತಾರೆ, ನನ್ನ ಭೂಮಿಯನ್ನು ನನಗೆ ವಾಪಸ್ ಕೊಡಿ, ಡಿನೋಟಿಫಿಕೇಶನ್ ಆಗಿರೋದನ್ನ ನೀವು ಉಪಯೋಗಿಸ್ಕೊಂಡಿದ್ದೀರಿ ಅಂತ. ಪಾರ್ಕು, ಸೈಟು, ಅಲ್ಲಿ ಸಿ ಎ ಸೈಟು ಎಲ್ಲನೂ ಮಾಡ್ಬಿಟ್ಟಿರ್ತಾರೆ ಆ ಭೂಮಿಲಿ.